ಅವ್ರ ಹೆಂಗ್ ಕಟ್ಟುನ್ರಿ?
ನೀವೇನ್ ದೂರ ಇಲ್ಲ, ಆಫೀಸಿಗೆ ದೂರ ಇಲ್ಲ, ಆಫೀಸಿಗೆ ಬರ್ರಿ, ಎನ್ಕ್ವೈರಿ ಮಾಡ್ಕೊಳ್ರಿ.
ಇವ್ರು ಹೆಂಗ್ ಬರ್ತಾರ್ರಿ? ಮತ್ತ್ ಸಂಜೆ ಬೇರೆದವ್ರ್ ಬಂದಿರ್ತಾರ್ರಿ.
ನನಗ ನನ್ನ ಕೈಯಾಗ ದುಡ್ಡು ಕಟ್ಟೋದ್ ಬೇಡ ಬೇಡ ಅವ್ರು.
ಮುಂಜಾನೆ ಒಬ್ರು ಬಂದಿರ್ತಾರ್ರಿ, ಸಂಜೆ ಒಬ್ರು.
ಅದೇನೈತೆ ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ನನ್ನ ಕಡೆ ಆನ್ಲೈನ್ ಪೇಮೆಂಟ್ ಮಾಡಕ್ ಅವಕಾಶ ಐತಿ.
ಯಾರಿಗಂತ ಕಟ್ಟುನ್ರಿ? ಮಧ್ಯಾಹ್ನ ಒಂದ್ ಮೂರ್ ಮಂದಿ ಬರ್ತಾರ್ರಿ.
ಗದಗ ಜಿಲ್ಲೆಯಲ್ಲಿಯೂ ಫೈನಾನ್ಸ್ ಕಂಪನಿಗಳಿಂದ ಗ್ರಾಹಕರಿಗೆ ಕಿರುಕುಳ. ಗದಗ ಜಿಲ್ಲೆ ಸಚಿವರ ಗ್ರಾಮವಾದ ಗದಗ ಜಿಲ್ಲೆ ಗದಗ ತಾಲೂಕಿನ ಹುಲ್ಕೋಟೆ ಗ್ರಾಮದಲ್ಲಿ ಫೈನಾನ್ಸ್ ಕಂಪನಿಗಳಿಂದ ಕಿರುಕುಳ ನೀಡುತ್ತಿರುವ ಘಟನೆ ನಡೆದಿದ್ದು, ಕಿರುಕುಳಕ್ಕೆ ರಮೇಶ್ ಗೋನಪ್ಪನವರ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು ಹಾಗೂ ಇನ್ನಿತರರಿಗೂ ಕಿರುಕುಳ ನೀಡುತ್ತಿದ್ದಾರೆ ಎಂದು ಹುಲ್ಕೋಟೆ ಗ್ರಾಮದ ಮಹಿಳೆಯರು ಆರೋಪಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ತಮ್ಮ ನೋವನ್ನ ಹಂಚಿಕೊಂಡರು. ಈ ಸಮಯದಲ್ಲಿ ಫೈನಾನ್ಸ್ ಕಂಪನಿಯ ಸಿಬ್ಬಂದಿ ಎಂದು ಬಂದಿದ್ದ ವಿನಾಯಕ್ ಎಂಬ ವ್ಯಕ್ತಿ ಮಹಿಳೆಯರು ಅವನ ಐಡಿ ಕಾರ್ಡ್ ಕೇಳಿದ್ರೆ ತೋರಿಸದೆ ಆಫೀಸ್ಗೆ ಬನ್ನಿ, ಎಲ್ಲ ತೋರಿಸ್ತೀನಿ ಎಂದು ಉದ್ದಟತನ ತೋರಿಸುತ್ತಿರುವ ಸಿಬ್ಬಂದಿ ಕಾದು ನೋಡಬೇಕಿದೆ. ಅಧಿಕಾರಿಗಳು ಇನ್ನು ಮೇಲಾಧಿಕಾರಿಗಳು ಇಂತಹ ಕಿರುಕುಳಗಳಿಗೆ ಕಡಿವಾಣ ಹಾಕುತ್ತಾರಾ ಎಂಬುದನ್ನು ಕಾದು ನೋಡೋಣ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಹೇಳ್ರಿ ಸರ್.
ಸರ್, ನೀವು ಯಾವ ಕಂಪ್ನಿಯಿಂದ ಸರ್?
ಹ್ಮ್ ಬಜಾಜ್ ಫೈನಾನ್ಸ್.
ಬಜಾಜ್ ಫೈನಾನ್ಸಿಂದ.
ಹೌದು.
ಏನಾಗಿದೆ ಸರ್ ನಿಮ್ಗೆ? ಏನು ತೊಂದರೆ?
ಏನಿಲ್ಲ, ಇವ್ರು ಪರ್ಸನಲ್ ಲೋನ್ ತೊಗೊಂಡ್ರ ಮಂಜುಳಾ ಮುಳುಗುಂದ ಅನ್ನೋರು.
ಯಾರ್ಯಾರು ಸರ್?
ಇವ್ರು ಇವ್ರೊಬ್ರ ಕಸ್ಟಮರ್, ಇನ್ನು ಉಳ್ದೋರ್ ನಂಗೆ ಸಂಬಂಧ ಇಲ್ಲ.
ಹಾಂ ರೀ.
ಇವ್ರ ಕಸ್ಟಮರ್ ದುಡ್ಡು ಕೊಡ್ತೀನಿ ಬರ್ರಿ ಅಂತ ಫೋನ್ ಹಚ್ಚಿದ್ರ ನಂಗೆ.
ಹ್ಞೂ ಹ್ಞೂ
ನಾ ಬಂದಿನಿ ದುಡ್ಡು ಕೇಳಾಕ.
ಹ್ಞೂ
ಈ ದುಡ್ಡು ಕೇಳಾಕಂತ ಬಂದ್ಮೇಲೆ ಇವರು ಮಾತಾಡ್ತಾರ, ಅವ್ರು ಮಾತಾಡ್ತಾರ, ಅವ್ರು ಮಾತಾಡ್ತಾರ, ಎಷ್ಟು ಜನನು ಮಾತಾಡ್ತಾರ. ನಾನು ಒಬ್ಬನ ಆನ್ಸರ್ ಮಾಡ್ಬೇಕು.
ಹ್ಞೂ
ಅದಕ್ಕೆ ಏನ್ ಆನ್ಸರ್ ಮಾಡ್ಲಿ? ನಾನ್ ಕೇಳತ್ತಿದ್ದೇನ್ರಿ ರೀ ಅಕ್ಕಾರ?
ಸರ್, ಯಾರು ಏನು ಕೇಳಿಲ್ರಿ ಸರ.
ಎಷ್ಟೊತ್ತನ ಎಲ್ಲಾರು ಮಾತಾಡಿದ್ರು, ಇವ್ರು ಕೇಳಿದ್ರು, ಅವ್ರು ಕೇಳಿದ್ರು.
ತಡ್ರಿ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ, ನನಗ್ ಮಾತಾಡಕ್ ಬಿಡ್ರಿ ಸರ.
ನೀವು ಹೊಡ್ಯಾಕ್ ಬಂದವ್ರಂಗ ಮಾಡ್ತಾರ ಹುಟ್ರು ಸೇರಿ.
ಯಾರು ಏನು ಕೇಳಿಲ್ರಿ.
ಮತ್ ಮಾತಾಡೋದ್ ಏನದ ಅಲ್ರಿ?
ಎಂಪ್ಲಾಯ್ ಐಡಿ ಕೇಳಿದ್ರೆ ಕೊಡವಲ್ರಿ ಅವ್ರು.
ನೀವು ಇಲ್ಲಿ ಕೇಳ್ರಿ, ಸಾಲ ತಗೊಳ್ಳೋ ಬೇಕಾರ ಇಷ್ಟ್ ಮಂದಿ ಖರ್ಚಿಲ್ಲ, ಸಾಲ
ನೀವು ಮಾತಾಡ್ಬೇಡಿ, ನೀವು ಮಾತಾಡ್ಬೇಡಿ.
ನಾವ್ ನಿಮ್ಮನ್ ನೋಡಿಲ್ರಿ, ನಾವ್ ನಿಮ್ ಕೇಳಿಲ್ರಿ, ನಿಮ್ ನೋಡಿಲ್ರಿ ಸರ.
ತಗೊಳ್ಳುವಾಗ ಇದ್ದಿದ್ದಿಲ್ಲ ಅಲ್ರಿ. ನಾ ನಾ ಏನ್ ಕೇಳತ್ತೀನಿ ನಿಮಗ ಕ್ವಶನ್?
ಇವ್ರ ಇವ್ರನ್ನ ಯಾರು ನೋಡಿಲ್ರಿ. ಇವ್ರ ಐಡಿ ಕೊಡನ್ರಿ ಸರ್, ಐಡಿ ಕೊಡನ್ರಿ. ಇವ್ರು ಐಡಿ ಕೇಳಿದ್ರ ಐಡಿ ಕೊಡಕತ್ತಿಲ್ಲ.
ನೀವ್ ರೊಕ್ಕ ಕೊಡ್ರಿ.
ಹರಾಸ್ಮೆಂಟ್ ಮಾಡ್ತಾರೆ ಸರ್. ಇವ್ರ ಮನಿಗ್ ಬಂದ್ ಬಂದ್ ಕುಂದಿರ್ತಾರೆ. ಕಟ್ಲೇಬೇಕು ನೀವ್ ಅಂತ ಹೇಳ್ರಿ ಸರ್.
ಯಾರ್ರಿ?
ನಾವ್ ಎಲ್ಲಿಂದ
ಸರ, ನೀವು
ನಾನ್ರಿ ನಾನ್ರಿ ನಾ ಬಂದಿದ್ದೆ, ನಾ ಬಂದಿದ್ದೇನೆ ಕೇಳ್ರಿ.
ಕಟ್ಬೇಕ್ರಿ ಸರ್?
ನಾ ಬಂದ್ ಹರಾಸ್ಮೆಂಟ್ ಅಲ್ರಿ, ನಾ ಬಂದ್ ಹರಾಸ್ಮೆಂಟ್ ಮಾಡಿನ ಹೇಳ್ರಿ ಫಸ್ಟ್.
ನೀವ್ ನಮ್ಮ ಮನೆಯವ್ರ್ ನೋಡ್ಯಾರಲ್ರಿ, ನಮ್ಮ ಮನೆಯವ್ರ್ ನೋಡಿರಿಲ್ರಿ ನೀವು. ನಮ್ಮ ಮನೆಯವ್ರನ್ನ ಬಂದ್ ಕೇಳಿರೋ ಇಲ್ರಿ? ನಮ್ಮ ಮನೆಗೆ ಎಂಟ್ರ ಮಟ್ಟ ಬಂದಿರಿಲ್ರಿ.
ಈಗ ಯಾಕೆ ಬಂದಿರಿ? ಈಗ ಯಾಕೆ ಬಂದಿರಿ?
ಇ ಎಂ I ಐತಿ, ಕಟ್ತೀನಿ ಅಂದ್ರೆ ಬಂದಿನಿ.
ನೀವ್ ಈಗ ಯಾಕೆ ಬಂದಿರಿ?
ಇ ಎಂ I ಐತಿ ಸರ, ಕಟ್ತೀನಿ ಅಂದ್ರೆ ಕೇಳಾರ ಬಂದಿನಿ ಅಷ್ಟ, ಮತ್ತೇನಿಲ್ಲ.
ಅಲ್ಲಿ ಹೋರಿ ಮಾತಾಡೋದಿದ್ರೆ ಮುಂದೋರಿ, ಹಿಂದೆ ನಿಂತು ಮಾತಾಡ್ಬೇಡ್ರಿ. ನೀವು ಯಾರು ಅನ್ನೋದು ಗೊತ್ತಾಗಲ್ಲ.
ಈಗ ಎಂಪ್ಲಾಯ್ ಐಡಿ ಕೊಡಂದ್ರ ಕೊಟ್ಟಿಲ್ಲ ಸರ್.
ನೀವ್ ಹೇಳ್ರಿ ನಿಮ್ದು, ಬರ್ರಿ, ನೀವು ಬರ್ರಿ.
ನಾ ಇವ್ರನ್ನ ನೋಡೇ ಇಲ್ರಿ ಸರ್.
ತಡ್ರಿ ತಡ್ರಿ, ಒಪ್ಪದೆ ಐತಿ.
ಈಗ ಕೇಳ್ರಿ.
ಹಾ, ಫೋನ್ ಮಾಡಿದ್ವಿ, ಬರ್ರಿ ಸರ ಅಂದ್ರೆ ಬಂದೆ. ಹೇಳ್ರಿ ಮುಂದೆ.
ಈ ನನ್ ಕಟ್ಟೋದಾಗಲ್ರಿ ಸರ್, ಕಟ್ಟೋದಾಗಲ್ಲ.
ಕಟ್ಟೋದಾಗಲ್ಲ.
ಈಗ ನಾ ನಿಮ್ಮನ್ನ ನೋಡೇ ಇಲ್ಲ. ನೀವು ನೋಡ್ಲಾರ್ದನ ಕಟ್ಟ ಅಂತಂದ್ರ ಕಟ್ಟಲ್ಲ, ಕಟ್ಟಲ್ರಿ, ಕಟ್ಟೋದಿಲ್ರಿ.
ಆಯ್ತು ಸರಿ, ಓಕೆ, ಇದು ಓಕೆ, ರೆಕಾರ್ಡ್ ಮಾಡ್ಕೊಳ್ರಿ. ನನ್ನವ್ರು ನೋಡಿಲ್ಲ, ನನ್ನವ್ರು ನೋಡಿಲ್ಲ, ಓಕೆ. ನಮ್ ಇಲ್ಲಿ ಕೇಳ್ರಿ, ನಾ ಹೇಳದ್ರ ಮಾತಾಡಕರ ಬಿಡ್ರಿ.
ನಾವ್ ಕಟ್ಟೋದನ್ನ ಇಲ್ರಿ.
ನಂದು ನಿರ್ದಿಷ್ಟವಾದ ಕಂಪನಿ ಐತಿ.
I D card
ಒಂದು
ಇಲ್ಲಿ
ಕೊಡಂದ್ರ ಕೊಟ್ಟಿಲ್ರಿ ಅವ್ರು
ನಿಮಿಷ, ಒಂದು ನಿಮಿಷ,
ಕೇಳ್ರಿ ಸರ, ಇಲ್ಲಿ ಕೇಳ್ರಿ, ರೆಕಾರ್ಡ್ ಮಾಡ್ಕೊಳ್ರಿ.
ಸರ್.
ನಿರ್ದಿಷ್ಟವಾದ ಕಂಪನಿ ಐತಿ, ಆಫೀಸ್ ಐತಿ.
ಎಂಪ್ಲಾಯ್ ಐಡಿ ಕೇಳಾಕತ್ತಾರಿ, ಕೊಡ್ತಾ ಇಲ್ರಿ ಅವ್ರು.
ಒಂದು ನಿಮಿಷ.
ಇಲ್ಲಿ ಕೇಳ್ರಿ, ಆಫೀಸ್ ಐತಿ. ಏನ್ ನಾವೇನ ಫುಟ್ಪಾತ್ ನಿಂತು
ಹ್ಞೂ
ಆಫೀಸ್ ಐತ
ಕಲೆಕ್ಷನ್ ಮಾಡತ್ತಿಲ್ಲ. ನಾ ಹೇಳದ್ ಕೇಳ್ರಿ, ಬರ್ರಿ.
ಅಲ್ರಿ ಸರ್, ಆಫೀಸ್ ಈಗ ಕಟ್ಟಿಸ್ಕೊಳಕ್ ಬಂದ್ರ ಐಡಿ ಕಾರ್ಡ್ ತರ್ಬೇಕಲ್ರಿ ಸರ್.
ಈಗ ಏನದಿರಿ, ಅಷ್ಟು ಜನನು ಬರ್ರಿ, ಆಫೀಸಿಗೆ ಬರ್ರಿ.
ಅಲ್ರಿ
ಆಫೀಸಿಗೆ ಬಂದ್ ಎನ್ಕ್ವೈರಿ ಮಾಡ್ಕೊಂಡ್ ದುಡ್ಡು ಕಟ್ರಿ, ಆಯ್ತಾ?
ಅಲ್ರಿ ತಡಿಬೆ
ನಾವ್ ಆಫೀಸಿಗೆ ಬಂದ ಲೋನ್ ತಗೊಂಡಿದ್ವಿ.
ಹಂಗಲ್ರಿ ಸರ, ಒಂದು ನಿಮಿಷ, ಒಂದು ನಿಮಿಷ ಸರ್.
ನೀವು ಬಜಾಜ್ ಕಂಪ್ನಿಯವ್ರು ಅನ್ರಿ ನೀವು.
ಮೇಡಮ್ ಅವ್ರ, ನಿಮ್ಗೆ ಇದು ಲೋನ್ ತೊಗೊಂಡಿದ್ರಿ ನೀವು?
ಹಾ ಸರ್.
ಯಾವ್ದ್ರ ಪರ್ಸನಲ್ ತೊಗೊಂಡಿದ್ರಿ, ಹೆಂಗೆ ತೊಗೊಂಡಿದ್ರಿ?
ಪರ್ಸನಲ್ ರೀ ಸರ್. ನಾನು ಒಂದ್ ಫೋನ್ ತಗೊಂಡಿದ್ದೆ ರೀ ಸರ್.
ಹಾಂ.
ಆ ಫೋನ್ ಕಂತು ಮುಟ್ಟಿತ್ರಿ ಸರ್.
ಮುಟ್ಟಿತ್ತು.
ನಾವು ಎಲ್ಲೂ ಸಿಬಿಲ್ ಹಾಳು ಮಾಡ್ಕೊಂಡಿಲ್ಲ ಸರ್. ಅವ್ರಾಗ್ಲಿ ಬಂದು ನಿಮ್ಗೆ ಲೋನ್ ಆಗೈತಮ್ಮ, ಲೋನ್ ಕೊಡ್ತೀವಿ ಅಂದ್ರಿ. ಅವ್ರ ಲೋನ್ ಎಷ್ಟು ಕೊಟ್ಟಿವಿ ಅಂತಾನು ಗೊತ್ತಿಲ್ರಿ.
ಹೌದೌದು ಅಂತಾರೆ ಅವ್ರು.
ನಾ ಇಷ್ಟ ಇಷ್ಟು ದಿನ ಆದ್ರೂ ನಂದು ಬರೇ ಅವ್ರ ಕೈಯಾಗ ಕೊಟ್ರು, ಅಕೌಂಟಿಗೆ ಹಾಕ್ಯಾರ.
ಹ್ಮ್ ಲೋನ್ ಕೈಯಾಗ ಕೊಟ್ಟಾರ, ಅಕೌಂಟಿಗೆ ಹಾಕ್ಯಾರಿ.
ಕೈಯಾಗ ಯಾರು ದುಡ್ಡು ಕೊಡಲ್ಲ ಸರ್.
ಹಾ, ಮತ್ತ ಅಕೌಂಟಿಗೆ ಹಾಕಿದ ಪ್ರೂಫ್ ಐತಿ ಸರ್ ನನ್ನ ಹತ್ರ.
ಓಕೆ, ನೀವು ಯಾಕೆ ಕೈಯಾಗ ಕೇಳಕ್ಕೆ ಬಂದಿರಿ?
ಅದು ಲೋನ್ ಎಷ್ಟ್ ಆಗೈತಿ ಅಂತ ಗೊತ್ತಿಲ್ಲ.
ಅಲ್ರಿ, ಅಕೌಂಟ್ನ್ಯಾಗ ಕಟ್ ಮಾಡ್ಕೋರಿ ಅಂತ ಹೇಳಿ ನಾವು ಅವ್ರಿಗೆ.
ಅಕೌಂಟಿಗೆ ಹಾಕ್ತಾರಲ್ಲ ಅವರು.
ಅಕೌಂಟ್ನಾಗ ಕಟ್ ಮಾಡ್ಕೋಬೇಕ್ರಿ ಸರ್.
ಕಂಪನಿಯಿಂದಾನು ಫೋನ್ ಹೋಗಿರ್ತೈತಿ,
ಇವ್ರಿಗೆ ಇವ್ರು
ಓಕೆ.
ಆದ್ರ ಅವ್ರ ಅಕೌಂಟ್ನ್ಯಾಗ ಕಟ್ ಮಾಡ್ಕೊಂಡಿಲ್ಲ, ಬೌನ್ಸ್ ಮಾಡ್ಕೊಂತಾರ, ಪ್ರತಿ ತಿಂಗಳನು ಬೌನ್ಸ್ ಮಾಡ್ಕೊಂತಾರ.
ಪದೇ ಪದೇ ಫೋನ್ ಹಚ್ತಾರಿ ಸರ್. ಅದ್ ಪ್ರತಿ ತಿಂಗಳು ಬೋನ್ಸ್
ಈಗ ಎಷ್ಟು ಬೌನ್ಸ್ ಆಗ್ಯಾವ್ರಿ ಮೇಡಮ್ ನಿಮ್ಮ?
ಈಗೇನ್ ಅವ್ರೇನ್ ಸಾಲ ತಗೊಂಡ್ ವರ್ಷ ಗಟ್ಲೆ ಆಗಿಲ್ಲ, ಈಗ
ಮೂರ್ ಮೂರ್ ಆಗ್ಯಾವ್ರಿ ಸರ್. ಇದು
ಮೂರು ಕಂತು,
ಮೂರ್ ತಿಂಗಳ.
ಎರಡನೇ ಮೂರನೇ ಕಂತ್ರಿ ಇದು.
ಮೂರು ಕಂತು ಡ್ಯೂ ಆಗ್ಯಾವ.
ಹ್ಞೂ, ಮೂರನೇ ಕಂತ್ರಿ ಸರ್ ಇದು.
ಹ್ಮ್ ಈಗ ಮೂರನೇ ತಿಂಗಳ.
ಈಗ ಇವ್ರು ನೋಡಿಲ್ರಿ, ಎಂಪ್ಲಾಯ್ ಐಡಿ ತೋರ್ಸ್ ಅಂತಂದ್ರ ತೋರ್ಸಾಕ್ ತಯಾರಿಲ್ರಿ. ಇವ್ರ ಕೆಲಸ ಈ ಫೀಲ್ಡ್ ಮೇಲೆ ಬರ್ತಾರ, ನಾವ್ ಹಿಂಗ್ ಕೊಟ್ಟು ಕಳಿಸ್ತೀವಿ. ಇನ್ನೊಬ್ರು ಬರ್ತಾರ, ನಾವ್ ಬಜಾಜ್ದಾರ ನಮಗ್ ಕೊಡ ಅಂತಾರೆ.
ಹಂಗ ಆಗೈತ್ರಿ ಈಗ.
ನಾವ್ ಎಲ್ಲಿಂದ ಕೊಡೋಣ್ರಿ ಸರ್?
ಅಲ್ಲ, ಈಗ ಸರ್, ಈಗ ಅವ್ರು ಅವ್ರು ಕೇಳೋದು, ಈಗ I D card ನೀವು ತೋರಿಸ್ರಿ, ನಿಮ್ಗೆ ತೋರಿಸಿ, ನೀವು
ಐಡಿ ತೋರಿಸ್ಬೇಕಿಲ್ರಿ ಸರ್ ಇವ್ರು.
ಬಜಾಜ್ ಕಂಪ್ನಿ ಅನ್ನೋಕೆ ಕಾರಣ ಆಗೈತ್ರಿ.
ನಿಮ್ಮ ಹತ್ರ ಕೊಟ್ಟರು. ಈಗ ಅಕೌಂಟ್ ಥ್ರೂ, ಒಂದು ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ
ಓಕೆ, ನೀವು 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 ಕೇಳೋ ಪ್ರಶ್ನೆಗಳಿಗೆ ನಾನ್ ತಪ್ಪು ಅನ್ನಲ್ಲ, ನಾ ಹೇಳೋದ್ ಕೇಳ್ರಿ ಸರ್,
ಈಗ
ಸರ್, ಒಂದು ನಿಮಿಷ, ನಂದು
ನಾ ಹೇಳ್
ಐಡಿ ಕೊಟ್ಟಿಲ್ರಿ ಸರ್ ಅವ್ರು.
ಪೂರ್ತಿ ಕೇಳಿ, ನಂದು ಕ್ವಶನ್ ಪೂರ್ತಿ ಕೇಳಿ ಸರ್.
ಪೂರ್ ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ.
ಈಗ ಅವರು ಅಕೌಂಟ್ ಥ್ರೂ ಕಟ್ ಆದ್ರೆ ಅಲ್ಲಿ ಟ್ರಾನ್ಸಾಕ್ಷನ್ ಸಿಗುತ್ತೆ.
ಹ್ಮ್ ಹ್ಮ್
ಹ್ಞೂ
ಈಗ ನಿಮ್ಮ ಕೈಯಾಗ ಕೊಟ್ರೆ ಸಾಕ್ಷಿ ಏನೂ ಇರೋದಿಲ್ಲ.
ಹ್ಮ್ ಹ್ಮ್
ನೀವು ಕಟ್ತಿರೋ ಬಿಡ್ತಿರೋ ಅನ್ನೋದು ಗೊತ್ತಾಗಲ್ಲ.
ಹ್ಮ್
ಹೌದ್ರಿ, ಅದೊಂದು ಹೆದರಿಕೆ ಇರ್ತೈತಿ.
ಹ್ಮ್
ಆಮೇಲೆ ಅವ್ರಿಗೆ ಅಕೌಂಟ್ ಥ್ರೂ ಕಟ್ಟಕ್ಕೆ ಹೇಳ್ಬೋದಲ್ಲ ನೀವು? ಆದ್ರೆ ಮನಿ ಮಠ ಹಾಂ ರೀ, ಹೇಳ್ರಿ, ಈಗ ಹೇಳ್ರಿ.
ಕೇಳ್ರಿ, ಫಸ್ಟ್ ಕೇಳ್ರಿ, ಫಸ್ಟ್ ಕೇಳ್ರಿ. ನಂದು ಲೋನ್ ಕೊಡುವಾಗ ರೂಲ್ಸ್ ಮಾಡಲ್ಲ ನಾವು.
ಹ್ಞೂ
ಅವ್ರಿಗೆ ಸಾಲ ಅಕೌಂಟ್ ಥ್ರೂ ಕೊಟ್ಟಿರ್ತೀವಿ, ಅಕೌಂಟ್ ಥ್ರೂ ಮ್ಯಾಚ್ ಆಗ್ಬೇಕು.
ಹ್ಞೂ
ಅದು ಇ ಎಮ್ ಐ ಡೇಟ್ ಇರೋದು ಎರಡನೇ ತಾರೀಕು. ಅವ್ರು ಬಿಫೋರ್ ಟೂ ಡೇಸ್ ಬಿಫೋರ್ ಇಟ್ಕೋಬೇಕು, ಅದು ವಿತ್ ಮಿನಿಮಮ್ ಬ್ಯಾಲೆನ್ಸ್. ಏನ್ರಿ ಇ ಎಮ್ ಐ ಏನೈತಿ, ಆ ಇ ಎಮ್ ಐ ಹೊರತುಪಡಿಸಿ ಮಿನಿಮಮ್ ಬ್ಯಾಲೆನ್ಸ್ ಅಕೌಂಟ್ನಾಗ ಇಟ್ಕೋಬೇಕು.
ಹ್ಞೂ
ಎರಡನೇ ತಾರೀಕು ಡ್ಯೂ ಡೇಟ್ ಅದ, ಎರಡನೇ ತಾರೀಕಿಗೆ ಅಕೌಂಟ್ನಾಗ ಕಟ್ ಆಗತ್ತೆ. ಅಕೌಂಟ್ನಾಗ ಕಟ್ ಆಗಿಲ್ಲ ಅಂದಾಗ ನಾವು ಎಂಪ್ಲಾಯ್ಗಳು ಏನ್ ಮಾಡ್ತೀವಿ, ಫೋನ್ ಮಾಡಿ ಇ ಎಮ್ ಐ ಕೇಳ್ತೀವಿ. ಅವ್ರು ಕಟ್ತೀನಿ ಅಂದಾಗ ಬಂದು ಕಟ್ಟಿಸ್ಕೊಂಡು ಹೋಗ್ತೀವಿ. ಅವ್ರು ಕಟ್ಟಿದ್ದಕ್ಕ ರೆಸಿಪ್ಟ್ ಕೊಡ್ತೇವೆ, ಏನಿಲ್ಲ ಫರ್ದರ್ ಅಷ್ಟೇ.
ಸರ್, ನಂದು ಹೋದ ತಿಂಗಳ ಕಟ್ಟಿದ ರೆಸಿಪ್ಟ್ ಇನ್ನೂವರೆಗೂ ಬಂದಿಲ್ಲ ರೀ. ಹೋದ ತಿಂಗಳ ಹಾಕೇನ್ರಿ ನಾನು, ಫೋನ್ ಪೇಕ್ ಹಾಕಿನ್.
ಹೋದ ತಿಂಗಳದ ರೆಸಿಪ್ಟ್ ಅದ, ಸ್ಟೇಟ್ಮೆಂಟು ಐತಿ, ನಿಮ್ಗೆ ಹಾಕಿನೂ ಹಾಕೈತಿ.
ನನಗೆಲ್ಲ ಹಾಕಿರಿ?
ನಿಮ್ದು ವಾಟ್ಸಪ್ ನಂಬರ್ ಇದಾನ್ರಿ ಮೇಡಮ್ ಅಂತ ಕೇಳ್ದೆ.
ವಾಟ್ಸಪ್ ನಂಬರ್ ಇದೆ ಅಂದ್ರಿ, ನೀವು ಹಾಕಿದ್ರೇನ್ರಿ ಸರ್?
ಹಾ, ಇಲ್ಲಿ ರೆಸಿಪ್ಟ್ ತೋರಿಸ್ತೀನಿ ರೀ ನಾನೀಗ.
ನೀವ್ ನಿಮ್ ಕಡೆ ತೋರ್ಸೋದ್ ಬ್ಯಾಡ್ರಿ, ನಿಮ್ ಕಡೆ
ಅಲ್ರಿ,
ನೀವು ತೋರ್ಸೋದು ಬ್ಯಾಡ್ರಿ, ಮೀಡಿಯಾದವ್ರ ಮುಂದೆ ತೋರ್ಸಿದ್ರೆ ಏನು ಉಪಯೋಗ ಐತಿ?
ತೋರ್ಸೋದ್ ಬೇಡ. ನನ್ ಕಡೆ ಬಂದಿಲ್ಲ, ನಾನು ಅದನ್ನ ಅವ್ರಿಗೆ ಮೀಡಿಯಾದವ್ರಿಗೆ ಕೊಡ್ತೀನಿ.
ನಿಮ್ಗ ಟೆಕ್ಸ್ಟ್ ಮೆಸೇಜ್ ಬಂದಿರ್ತೈತ್ರಿ
ನನ್ಗೆ ಅದೆಲ್ಲ ಗೊತ್ತಿಲ್ರಿ. ವಾಟ್ಸಪ್ ನೀವು ಹಾಕ್ತೀನಿ ಅಂದ್ರೆ ಹಾಕ್ಬೇಕಿತ್ತು ಇಮಿಡಿಯೇಟ್ಲಿ. ನಾ ದುಡ್ಡು ಕಟ್ಟಿನ ಅಂದ್ರೆ ನೀವು ನೀವು ನಾನು ರಿಸಿಪ್ಟ್ ಯಾವಾಗ ಹಾಕ್ಬೇಕ್ರಿ. ನೀವು ಹಾಕಿಲ್ಲ.
ಮೇಡಮ್ ಅವರ,
ಸರ್
ನೀವು
ನೀವೇನ್ ದುಡ್ಡು
ಸರ್ ಸರ್
ಇಮಿಡಿಯೇಟ್ಲಿ ನಿಮ್ ರಿಸಿಪ್ಟ್ ಹಾಕಿ
ಕಟ್ಟಿರಲ್ಲ ಅವತ್ತ ರೆಸಿಪ್ಟ್ ಹಾಕೈತಿ.
ಸರ್, ನಿಮ್ಮ ಹೆಸರು ಗುರ್ತಾಗಲಿಲ್ಲ.
ವಿನಾಯಕ್ ಅಂತ
ವಿನಾಯಕ್ ಸರ್, ವಿನಾಯಕ್ ಸರ್, ನಾ ಏನು ಕೇಳತ್ತೀನಿ, ನೀವು ನಾನು ಅನ್ನ ಮಾಡ್ದವನ, ಫೈನಾನ್ಸ್ ಒಳಗೆ ಕೆಲಸ ಮಾಡ್ದವ, ನಾ ಐಡಿ ಹಾಕೊಂಡ್ ಮಾಡ್ತಿದ್ದೆ.
ಹೇಳ್ರಿ.
ನೀವು ಐಡಿ ಯಾಕೆ ತಗೊಂಬಂದಿಲ್ಲ?
ಬಜಾಜ್ ಕಂಪ್ನಿ ಅನ್ನೋ ಪ್ರೂಫ್ ಬೇಕಲ್ರಿ ನಿಮ್ಗ. ನೀವು ಮತ್ತೆ ಯಾರು ನೀವು?
ನಿಮ್ ದುಡ್ಡಿಂದ ನಾವೇನು ಮಾತಾಡತ್ತಿಲ್ಲ.
ಆಯ್ತ, ನೀವ್ ಕೇಳೋದಕ್ಕ ನಾನು,
ಈ ಪ್ರಶ್ನೆಗೆ ಏನ್ ಹೇಳಿದ್ರಿ ನೀವು?
ಆಫೀಸಿಗೆ ಬರ್ರಿ.
ನೀವ್ ಕೇಳೋ ಕ್ವಶನ್ಗೆ
ನಾವು ಆಫೀಸಿಗೆ ಹೋಗೋ
ಐಡಿ ಬೇಕಲ್ಲ ನಮ್ಗೆ.
ನಾನೇನ ಅಲ್ರಿ, ನೀವ್ ಕೇಳಿದ್ರ
ಅವಶ್ಯಕತೆ ಇಲ್ಲ ರೀ ಸರ್.
ನೀವು ಎಲ್ಲ
ಅಂತ ನಾ ಇಲ್ಲ ಅನ್ನಕತ್ತಿಲ್ಲ, ನಾನು ಎಂಪ್ಲಾಯ್ ಅಲ್ಲ ಅಂತ ಹೇಳಕತ್ತಿಲ್ಲ.
ಈಗ ಅವ್ರು ಹಿಂಗ್ ಬಂದ್ ಕೇಳ್ಯಾರಲ್ರಿ, ನಾವ್ ಇಲ್ಲೇ ಈಗ ಇಮಿಡಿಯೇಟ್ಲಿ ತೋರಿಸ್ಬೇಕ್ರಿ, ಇಮಿಡಿಯೇಟ್ಲಿ ತೋರಿಸ್ಬೇಕ್ರಿ ನಮ್ಗ.
ನಾನು ಎಂಪ್ಲಾಯ್, ಈಗೂ ಹೇಳ್ತೀನಿ, ನಾನು ಎಂಪ್ಲಾಯ್. ನನ್ನ employee ಕೊಟ್ ಕೇಳ್ರಿ ಸರ್.
ಹೌದು ಸರ್, I D card ಎಲ್ಲಿ ಐತೆ ಸರ್?
ಬರೇ ನೀವು ಅದ ಒಂದ ಕ್ವಶನ್ ಕೇಳಕ್ ಕೂತ್ಕೊಂಡ್ರೆ ಹತ್ತು ಜನ ನಾ ಏನ್ ಆನ್ಸರ್ ಮಾಡತ್ತೀನಿ ಅರ್ಥ ಮಾಡ್ಕೊಳ್ರಿ. ನೀವು ಮನುಷ್ಯರ ಇದ್ರ ಒಂದ್ ಸ್ವಲ್ಪ ತಲೆ ತೋಳ್ರಿ. ನಾ ಹೇಳೋದನ್ನ ನಂದ ಐಡಿಯಾ ಐತಿ ಏನ್ರಿ, ಎಂಪ್ಲಾಯ್ ಐಡಿನ ಐತಿ. ಆಫೀಸಿಗೆ ಬರ್ರಿ, ನನ್ನ ಜಾಯ್ನಿಂಗ್ ಲೆಟರ್, ಆಫರ್ ಲೆಟರ್ ಏನೈತಿ ಎಂಪ್ಲಾಯ್ಡ್ ವಿತ್ ಪ್ರೂಫ್ ನಾ ಕೊಡ್ತೇನೆ.
ಅಲ್ಲ ಸರ್, ನೀವು ಆಫೀಸಿಗೆ
ರೀ, ನೀವು ಕಲೆಕ್ಷನ್ ಬರ್ಬೇಕಂದ್ರ ಐಡಿ ಹಾಕೊಂಡ್ ಬರ್ಬೇಕು,
ನಿಮ್ ಕೇಳ್ರಿ.
ಸರ್, ಅಂದ್ರೆ ನಿಮ್ಮ ಸರ್ ಒಂದು ನಿಮಿಷ, ಅಂದ್ರೆ ನಿಮ್ಗೆ I D card ತೊಗೊಂಡು ಹೋಗ್ಬೇಡ
ಗುರ್ತೈತಿ ನಿಮ್ಗೆ ಇದು ರೂಲ್ಸ್. ಇವ್ರ
ಈಗ ತಡ್ರಿ, ಈಗ ಈಗ ತಡ್ರಿ ಸರ್, I D card ಅಲ್ಲ, ನಂದು ಕಂಪ್ನಿ ಒಳಗ I D card ಹಾಕೊಂಡಿರಲ್ಲ.
ಅಂತ ಹೇಳ್ಯಾರ ಸರ್.
ಬಜಾಜ್ದೊಳಗ ನಮ್ದು ಆಫರ್ ಲೆಟರ್ ಐತಿ, ಎಂಪ್ಲಾಯ್ ನಾನು ಎಂಪ್ಲಾಯ್ ಕೋಡ್ ಐತಿ, ಎಲ್ಲ ಕೊಡ್ತೇನೆ.
ಇರ್ಲಿ ಸರ,
ಆಫರ್ ಲೆಟರ್ ನೀವು ಬ್ಯಾಂಕ್ನಾಗ ಇಟ್ಟು ಅದನ್ನು ಹೊರಗೆ ಒಳಗಡೆ ಐತಿ, ನೀವು ಹೊರಗೆ ಅಡ್ಡಾಡ್ತೀರಿ ನೀವು.
ಕೇಳ್ರಿ ಕೇಳ್ರಿ ಸರ್, ಕೇಳ್ರಿ ಕೇಳ್ರಿ, ನಾ ಹೇಳೋದ್ ಕೇಳ್ರಿ, ನಾ ಹೇಳೋದರ ಕೇಳ್ರಿ, ನಾ ಹೇಳೋದರ ಕರೆ ಕೇಳ್ರಿ.
I D ಐತಿ ನಿಮ್ದು, I D ತೊಗೊಂಬಂದು ಅಡ್ಡಾಡ್ರಿ ನೀವು. ಹಾ
ನಿಮ್ಗೆ ಏನು ಬೇಕು, ನಾನು ಎಂಪ್ಲಾಯ್ ಹೌದೋ ಅಲ್ಲ ಅನ್ನೋದು ಬೇಕು, ಹೌದಲ್ಲ? ಇದು ನಿಮ್ದು ಮೈಂಡ್, ಓಕೆನಾ?
ಹ್ಮ್ ಹ್ಮ್
ಅದಕ್ಕೆ ನಾ ಕ್ಲಾರಿಟಿ ಕೊಡಕ್ ರೆಡಿ ಇದೀನಿ.
ಅದನ್ನ ಈಗ ಯಾಕೆ ಹಾಕೊಂಡ್ ಬರ್ಲಿಲ್ಲ ನೀವು?
ನಂದು ಇ ಎಮ್ I ಐತಿ, ಅದನ್ನ ಕ್ಲಿಯರ್ ಮಾಡಿ
ಸರ್, ಇವ್ರು ಇದೇ ತರ ಹಿಂಗ್ ಬಂದ್ರ ಅಂದ್ರ ನಾವ್ ಐಡಿ ನೋಡ್ಲಾರ್ದ ಹೆಂಗ್ ದುಡ್ಡು
ಅದನ್ನ ಈಗ ಯಾಕೆ ಹಾಕೊಂಡ್ ಬರ್ಲಿಲ್ಲ ನೀವು?
ಅಲ್ರಿ.
ಕಟ್ಬೇಕ್ರಿ?
ನಾ ನಾ ಈಗೂ ಏನ್ ಹೇಳತ್ತೀನ್ರಿ ಕೇಳ್ರಿ.
ಇನ್ನೊಬ್ರು ಬರ್ತಾರ ಬಜಾಜ್ದವ್ರು, ನಾವು ನಾವ್ ಕಟ್ರಿ ಅಂತಾರಿ. ಒಂದ್ ಕಂಪನಿ ಅವ್ರು ಎಷ್ಟ್ ಸಲ ಬರ್ತಾರ್ರಿ ಸರ್?
ಅವ್ರಿಗೆ ರೆಸಿಪ್ಟ್ ಸಿಗ್ತೈತೆ ಅಲ್ಲೇ. ನನ್ ಕಡೆ ಅವ್ರು ಕ್ಯಾಶ್ ಕೊಡೋದ್ ಬೇಡ ಸರ್, ಆನ್ಲೈನ್ ಪೇಮೆಂಟ್ ಮಾಡ್ತಾರೆ.
ಅವ್ರು ಒಂದ್ ಫೈನಾನ್ಸ್ ನಾಗ ಎಷ್ಟ್ ಜನ ವರ್ಕ್ ಮಾಡ್ತಾರಿ, ಅಷ್ಟು ಜನನು ಮನಿಗ್ ಬಂದ್ ಮನಿಗ್ ಬರ್ತಾರಿ ಸರ್.
ಫಸ್ಟ್ ಇಬ್ರು ಬರ್ತಾರ್ರಿ, ಆಮೇಲೆ ಮಧ್ಯಾಹ್ನ ಇಬ್ರು ಬರ್ತಾರ, ಸಾಯಂಕಾಲ ಒಬ್ರು.
ಇಲ್ಲಿ ಕೇಳ್ರಿ ಸರ, ಇಲ್ಲಿ ಕೇಳ್ರಿ, ಬಂದ್ ಬಂದ್ ಈಗ ಇಲ್ಲಿ ಕೇಳ್ರಿ, ಈಗ ಮೀಡಿಯಾದೊಳಗ ಬರಾತೈತಿ, ಇಶ್ಯೂ ಬರಾತೈತಿ, ಎಲ್ಲಾರು ಮಾತಾಡತ್ತಾರ.
ಬಂದ್ ನಿಂತ್ ಕಟ್ಲೇಬೇಕಂತಂದ್ರ ನಾವ್ ಎಲ್ಲಿಂದ ಕಟ್ಬೇಕ್ರಿ ಸರ್? ನಮಗ್ ಕಟ್ಟಕ್ ಆಗಲ್ರಿ
ಏನ ಇದು ಬಾಳ ದಿನ ಇರೋದ. ನಾ ಹೇಳದ್ ಕೇಳ್ರಿ, ನಾವು
ಯಾಕೆ ಮಾತಾಡ್ತೀರಿ? ನಾವ್ ಇವತ್ತ ಸಾಯ್ಬೇಕು.
ಅಲ್ಲ ಇರ್ಲಿ ಇಲ್ದೇ ಇರ್ಲಿ, ಅದು ಬ್ಯಾಡ್ರಿ.
ಸಾಲ ಕೊಟ್ಟಿವಿ, ನಾವು
ಮುಂದೂದ್ ಬ್ಯಾಡ್ರಿ,
ಪ್ರಶ್ನೆ
ನಾವು ನಾ
ಮುಂದೂದ್ ಯಾಕೆ ಮಾತಾಡ್ತೀರಿ?
ಭಾಳ ದಿವ್ಸ ಇರುತ್ತಾ ಬರ್ತಾ ಅದು ಬ್ಯಾಡ್ರಿ.
ನಾ ನಾ ಹೇಳದ್ರ ಕೇಳ್ರಿ. ಈಗ ನಾವು ಸಾಲ ಕೊಟ್ಟಿವಿ, ಸಾಲ ಕೇಳೋದ್ ತಪ್ಪ ಹೇಳ್ರಿ.
ಸಾಲ ಕೇಳೋದಕ್ಕೆ ಅದಕ್ಕೆ ಪ್ರೊಸೀಜರ್ ಇರ್ತೈತ್ರಿ,
ಸಾಲ ಕೊಟ್ಟಿಲ್ಲ ಅಂದ್ರೆ ಬೇರೆ.
ಮುಂದೂದ್ ಹೇಳ್ಬೇಡ್ರಿ ನೀವು.
ಅದಕ್ಕೆ ಪ್ರೊಸೀಜರ್ ಇರ್ತಾವು, ಪ್ರೊಸೀಜರ್ ಇರ್ತೈತ್ರಿ.
ಸಾಲ ಕೇಳೋದು ತಪ್ಪಲ್ಲ, ನೀವು ಕೇಳ್ರಿ, ಮುಂದೂದ್ ಹೇಳ್ಬೇಡ್ರಿ ನೀವು.
ನೀವು ಮುಂದಲ್ಲಿ ಹೇಳ್ಬ್ಯಾಡ್ರಿ, ಕೇಳೋದು ತಪ್ಪಲ್ಲ ಅಂತಲ್ಲ, ಅದಕ್ಕೆ ಅದಂತದು
ಮುಂದೂದ್ ಹೇಳ್ಬೇಡ್ರಿ. ನಾಳೆ ನೀವು ಇರ್ತೀರಂಗ್ ಗೊತ್ತಿಲ್ಲ, ನಾವು ಇರ್ತೀರಂಗ್ ಗೊತ್ತಿಲ್ಲ, ಮುಂದೆ ಮಾತಾಡಕ್ ಹೋಗ್ಬೇಡ್ರಿ. ಈಗೂ ಅಷ್ಟೇ.
ಸರ. ಸಾಲ ಕೇಳಾಕ ಕೊಡಾಕ ಎಲ್ಲಾ ಥರನೂ ಪ್ರೊಸೀಜರ್ ಇರ್ತೈತಿ. ಕೊಡಾಕ ಒಂಥರ ಪ್ರೊಸೀಜರ್ ಇರ್ತೈತಿ, ಕೇಳಾಕು ಒಂಥರ ಪ್ರೊಸೀಜರ್ ಇರ್ತೈತಿ. ಪ್ರೊಸೀಜರ್ ಬಿಟ್ಟು ಹೋಗ್ಬಾರ್ದು ಅನ್ನೋದು ಅಷ್ಟೇ, ಮತ್ತೊಂದೇನಿಲ್ಲ.
ಹೇಳ್ರಿ ಮೊಮ್ಮದನ
ನಮ್ಮ ಮನಿಗ್ ಬಂದ್ ಬಾಳ ಇದನ್ ಮಾಡ್ತಾರ ಸರ್, ಎಲ್ಲಾ ಫೈನಾನ್ಸ್ನವ್ರು ಬರ್ತಾರೆ
ಇಲ್ಲ ಹಳೆ ಡಿ ಸಿ ಆಫೀಸ್ ಕಡೆ.
ಈಗ ಎಷ್ಟು ಸಲ ಬರ್ತಾರೆ ಮನೆಗೆ
ಸರ್.
ಏ ಲ್ಯಾಕಿಲ್ಲ ಬಿಡ್ರಿ ಸರ್.
ಬೆಳಗ್ಗೆ ಒಂದ್ಸಲ ಬರ್ತಾರಿಲ್ರಿ, ಮಧ್ಯಾಹ್ನ ಒಂದ್ಸಲ.
ಏ ಅಲ್ರಿ, ಆಕ್ಚುಲಿ ವಿಡಿಯೋದೊಳಗ ಇರೋ ಎಲ್ಲಾ ಹೆಣ್ಣು ಮಕ್ಕಳು ನನ್ನ ಸಾಲಕ್ಕೆ ಸಂಬಂಧ ಅಲ್ಲ.
ನೀವ್ ಅಲ್ರಿ, ನೀವ್ ಅಲ್ರಿ, ನಾವ್ ಒಳಗ್
ಇವ್ರ ಪರ್ಸನಲ್ ಲೋನ್ ತಗೊಂಡ್ರ, ಗ್ರೂಪ್ ಲೋನ್ ಅಲ್ಲ ನಾ ಕೊಟ್ಟಿದ್ದೆ.
ಸರ್, ನಾನ್ ಅಷ್ಟ ಮಾತಾಡತ್ತೀನ್ರಿ ಸರ್, ನಾನ್ ಅಷ್ಟ ಮಾತಾಡತ್ತೀನಿ
ಇವ್ರ ಒಬ್ಬರಿಗೆ ಮಾತಾಡ್ಸಕತ್ತೀನಿ. ಅವ್ರದ್ದು ಏನದ ಲೋನ್, ಅವ್ರದ್ದು ಯಾರ್ದೋ ಬೇರೆದವ್ರದ್ದು ಮಾತಾಡ್ರಿ ಸರ್.
ಸರ್, ನಿಮ್ಮನ್ನಂತ ನಾವ್ ಹೇಳಕತ್ತೀನ್ರಿ
ಸರ್, ನಾನ್ ಅಷ್ಟ
ಸರ?
ಅವ್ರದ್ದು ವಿಡಿಯೋ ತೊಗೊಳ್ರಿ, ಅವ್ರದ್ದು ಏನ್ ಮಾತಾಡ್ರಿ.
ಮಾತಾಡತ್ತೀನಿ.
ಆಯ್ತು ಸರ, ಆಯ್ತು, ನಾ ಮಾಡ್ಕೋತೀನಿ ಬಿಡ್ರಿ.
ನಿಮ್ದಲ್ರಿ ಸರ್. ಸಾಲ ಸಂಬಂಧ ನಮ್ ಗಂಡರು ಆತ್ಮಹತ್ಯೆ ಮಾಡ್ಕೊಂಡ್ರಿ ಸರ್.
ಸರ್, ಅವ್ ಒಂದ್ ದಿವ್ಸಕ್ ಮೂರ್ ಟೈಮ್ ಬರ್ತಾರೆ. ಅವ್ರ ಡ್ಯೂಟಿ ಮುಗಿವರ್ಗು ಇರ್ತಾರೆ ಸರ್. ಡ್ಯೂಟಿ ಮಿಗಿ ಎಂಟು ಮಟನು ಬಂದ್
ಅಲ್ಲ ಸರ್, ಸಾಲ ಸಂಬಂಧ
ರಾತ್ರಿ ಬರ್ತಾರ್ರಿ ಅವರು.
ಇರ್ತಾರೆ ಸರ್.
ನನ್ ಗಂಡ ಆತ್ಮಹತ್ಯೆ ಮಾಡ್ಕೊಂಡ್ರಿ ಈಗ ಎರಡ್ ತಿಂಗಳದಿಂದ್ರಿ.
ಆತ್ಮಹತ್ಯೆ ಮಾಡ್ಕೊಂಡ್ರಿ ಈಗ ದೇಡ್ ತಿಂಗಳ ಆತ್ರಿ.
ಕಟ್ಟದ ಕಟ್ಟ ಕಟ್ಟದ ಕಟ್ಟದ
ಈಗ ಎಲ್ಲಾರು ಪ್ರತಿಯೊಬ್ರು ಬಂದ್ ಬಂದ್ ಹಿಂಗ್ ಮಾಡಿದ್ರೆ
ನಿಮ್ಮ
ಕಟ್ಟದ ಕಟ್ಟದ ಸರ್.
ಹೆಂಗ್ರಿ ಸರ್?
ಹೆಸರೇನ್ರಿ?
ನಮ್ಮ ಹೆಸರು ಸುಮಿತ್ರಾ ರೀ ಸರ್.
ಸುಮಿತ್ರಾ. ಅಡ್ಡ ಹೆಸ್ರೇನ್ರಿ?
ರಮೇಶ್ ಗುಣಪ್ಪನವ್ರಿ ಸರ್.
ಗೋಣಪ್ಪನವರು.
ಹ್ಞೂನ್ರಿ, ಎರಡ್ ತಿಂಗಳ ದಿನ ಆತ್ರಿ ಸರ್.
ಆ ಸಾಲ ಸಂಬಂಧ ಇವತ್ತ ಅವ್ರ ಮನೆಯವ್ರ್ ಮಾಡ್ಕೋತಾರ, ನಾಳೆ ನಮ್ಮ ಮನೆಯವ್ರ್ ಮಾಡ್ಕೋತಾರ, ಹಿಂಗ ಎಲ್ಲಾರು ಹಿಂಗ ಹಾಕೋತ ಕುಂತ್ರಂದ್ರ ಹೆಂಗ್ರಿ ಸರ್ ಇದು?
ನಾವ್ ಸಾಲ ಮಾಡಿವಲ್ರಿ, ಆ ಕಟ್ಲಾರ್ದಕ್ಕ ನಮ್ ಗಂಡ ಇದು ಮಾಡ್ಕೊಂಡ್ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ರಿ ಸರ್. ನಾವ್ ಯಾರು ಕೇಳೋಣ ಸರ್?
ತಮ್ಮ ಹೆಸರೇನ್ರಿ?
ಓರಿ ಸರ್, ನಮ್ಮ ಹೆಸರು ಮಂಜುಳಾ ಅಂತ ಹೇಳಿ ಸರ್.
ನಿಮ್ಮ ಹೆಸರು? ಮಂಜುಳಾ ಅವರು.
ನಾವ್ ಯಾರು ಕೇಳೋಣ ಸರ್? ನಮ್ಮ ಮಕ್ಳ ಮರಿನ ಯಾರು ನೋಡ್ತಾರ ಸರ್ ಈಗ? ಹಾ, ನಮ್ ಜೀವನಕ್ಕೆ ಯಾರು ಹಾಕಾರ ಸರ್? ಹಾ, ನಾವ್ ಎಷ್ಟ್ ಅಲಾಲಾಗತ್ತಿ ಸರ್ ಮಕ್ಳ ಮರಿ ಕಟ್ಕೊಂಡ್.
ಇದ ಮಂಜುಳ
ಅವ್ರಿದ್ರು ದುಡ್ದು ಹಾಕ್ತಿವಿ ಸರ್. ಇಲ್ಲಿ ಈಗ ನಮ್ಗೆ ಯಾರು ದುಡ್ದು ಹಾಕ್ತಾರ ಸರ್?
ಆಯ್ತು, ಒಂದು ಸೆಕೆಂಡ.
ಹಾ, ಸಿ ಸುಮಿತ್ರಾ ರಮೇಶ್ ಗೋಣಪ್ಪನವ್ರು ಸರ್. ನಾವು ಲೋನು ತೊಗೊಂಡಿದ್ ಸರ್ ಕಂತ್ನಾಗ ಗುಂಪ್ನ್ಯಾಗ ಸರ್. ನಮ್ಮ ಮನೆಯವ್ರಿಗೆ ನಾವು ಕೆಲಸ ಇರ್ಲಾರ್ದಕ್ಕ ನಾವು ಕಟ್ಲಿಲ್ಲ ಸರ್. ಅವು ಕಟ್ಲಾರ್ದ ಕಟ್ರಿ ಕಟ್ರಿ ಅಂತ ಟಾರ್ಚರ್ ಕೊಡೋದಕ್ಕ ನಮ್ಮ ಮನೆಯವರು ಆತ್ಮಹತ್ಯೆ ಮಾಡ್ಕೊಂಡ್ರಿ ಸರ್. ಈಗ ನಮಗ್ ದುಡ್ದು ಹಾಕರ್ ಯಾರು ಸರ್? ನಾವ್ ಯಾರು ಕೇಳ್ಬೇಕು ಸರ್? ನನ್ನ ಮಗಳು ಸಣ್ಣ, ನನ್ನ ಮಕ್ಕಳು ಎರಡು ಸಣ್ಣ ಸರ್. ಗುಂಪ್ನವ್ರಿಗೆ ನಮಗ ಟಾರ್ಚರ್ ಕೊಟ್ಟು ಇದು ಬ್ಯಾಂಕಿನವ್ರಿಗೆ ಸಂಬಂಧ ನನ್ನ ಗಂಡ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ತು ಹೋಗ್ಬಿಟ್ಟು ಸರ್. ನನ್ನ ಮಕ್ಕಳು ಕರ್ಕೊಂಡ್ ನಾ ಜೀವನ ಮಾಡೋದು ಕಷ್ಟಗೆ ಸರ್.
ಒಂದ್ ದಿನಕ್ ನಾಲ್ಕು ಐದು ಸಲ ಬರ್ತಾರಿ ಸರ್.
ಒಂದ್ ದಿನಕ್ಕ ನಾಲ್ಕೈದು ಮಂದಿ ಬಂದು ಕಟ್ಟಿಸ್ಕೊಂತ ಹೋಗಿದ್ರು ಸರ್.
ಬೆಳಿಗ್ಗೆ ಬೆಳಿಗ್ಗೆ ಆರಕ್ಕ ಬರ್ತಾರಿ ಸರ, ರಾತ್ರಿ ಎಂಟರ ಮಟ ಇರ್ತಾರ್ರಿ.
ಎಷ್ಟು ಮಂದಿ ಮಕ್ಕಳಮ್ಮ?
ನನಗಿಬ್ರು ಸರ್.
ತಡಿ ತಡಿ, ಅವ್ರದ್ದು ಮುಗಿಲಿ, ಆಮೇಲೆ ನಾ ಕೇಳ್ತೀನಿ. ಈಗ ಲಾನ ಇದು ನಿಮ್ದು ಎಲ್ಲ ಲೋನ್ ಮುಟ್ಟೈತಿ?
ಲೋನ್ ಇಲ್ಲ ಮುಟ್ಟಿಲ್ಲ ಸರ್. ಅವ್ರಿಗೆ ಮುಟ್ಟಿದ್ರ ನನ್ಗ ಈಗ ಮರನು ತರ ಬರೋ ಮಟನ ಕಟ್ರಿ ಕಟ್ರಿ ಸರ.
ಹ್ಞೂ.
ಹಂಗ ಹಿಂಗ ಹಂಗ ಹಿಂಗ ಅಡ್ಜಸ್ಟ್ ಮಾಡಿ ಅಷ್ಟು ಕಟ್ಟಿನ ಸರ. ನನ್ ಗಂಡಿಲ್ಲ ಅಂದ್ರೆ ನಾ ಕಟ್ಟಿಲ್ಲ ಸರ್.
ಅಲ್ಲಿನ ಸಾಲ ತಗೊಂಡು ಕಟ್ಟಾಡ್ರಿ ಸರ್.
ನನ್ನ ಮಕ್ಕಳು ಕರ್ಕಂತ ನಾನು ಓಡಾಡ್ಬೇಕು ಸರ್. ನಮಗ್ ಬಾಳ ಮನಸ್ಸಿಗೆ ನೋವಾಗಿ ಸರ್. ನನ್ನ ಗಂಡ
ಅಂದ್ರೆ ನಿಮಗೆ ಮನೆಗೆ ಪ್ರತಿ ದಿವಸ ಬಂದು ಇದು ಮಾಡ್ತಿದ್ರು ಅವರು?
ಮಾಡ್ತಿದ್ರು ಸರ್. ಒಂದ್ ತಿಂಗಳು ನಮಗ್ ಟಾರ್ಚರ್ ಕೊಟ್ರು ಸರ್.
ಟಾರ್ಚರ್ ಕೊಡದ ಕೊಡದ ಸರ್ ಹಂಗ ಮನಿ ಕಿಲಿ
ಮನೆ ಕಿಲಿ ಹಾಕಕ್ ಬಂದ್ರಿ ಸರ್ ಬ್ಯಾಂಕ್ನವ್ರು. ನಾವು ಬ್ಯಾಂಕ್ ಲೋನ್ ತೆಗಿಸ್ಕೊಂಡು ಅವರು ಟಾರ್ಚರ್ ಕೊಟ್ಟಿದ್ದಕ್ಕ ಮತ್ತೆ ಟೆನ್ಷನ್ ಮಾಡ್ಕೊಂಡು
ಅದಕ್ಕೆ ಪ್ರೊಸೀಜರ್ ಇತ್ತಲ್ಲ, ಕಾನೂನು ಐತಿ, ಕೋರ್ಟ್ ಐತಿ, ಎಲ್ಲ ಐತಿ. ಅವರು ಪ್ರೊಸೀಜರ್ ಪ್ರಕಾರ ಹೋಗ್ಬೋದಿತ್ತಲ್ಲ.
ಏನ್ ಅವ್ರು ಬಾಯಸತ್ರ ಸರ್. ನಮ್ಗೆ ಅವರು ಇಷ್ಟೆಲ್ಲ ಸಾಲಿ ಕಲ್ತಿಲ್ಲ ಸರ್ ಅವರು.
ಆಯ್ತು, ಹೇಳ್ರಿ ಒಂದು ಸೆಕೆಂಡ್, ಈಗ ಹೇಳ್ರಿ.
ಅಂತ ಹೇಳಿ ಸರ. ನನ್ನ ಹೆಸರು ಮಂಜುಳಾ ಮುಳುಗುಂದ್ ಅಂತ ಹೇಳ್ರಿ ಸರ. ನಾವು ಫೈನಾನ್ಸ್ ನ ಲೋನ್ ತಗೊಂಡಿವ್ರಿ ಸರ. ಅವರು ಡೈಲಿ ಟಾರ್ಚರ್ ಕೊಡ್ತಾರೆ ಸರ್. ಡೈಲಿ ಬೆಳಿಗ್ಗೆ ಆರಕ್ಕ ಬಂದ್ ಸರ, ರಾತ್ರಿ ಎಂಟರ ಮಟನ ಕುಂದಿರ್ತಾರೆ ಸರ್. ನೀವು ಕಟ್ಲೇಬೇಕಂತಾರಿ ಸರ್. ಬಾಳ ಬಾಯಿಗೆ ಏನ್ ಬರ್ತ ಅನ್ನ ಬೈತಾರೆ ಸರ್. ಅಲ್ಕಟ್ ಅಲ್ಕಟ್ ಬೈತಾರೆ, ಬಾಳ ಟಾರ್ಚರ್ ಕೊಡ್ತಾರೆ ಸರ್. ಹಿಂಗಾಗಿ ನಾವ್ ದುಡ್ಕೊಂಡ್ ತಿನ್ನೋದ್ ಏನ್ ಮಾಡ್ಬೇಕ್ರಿ ಸರ್? ನಾವು ದುಡ್ ದಿನ ನೂರ್ ರೂಪಾಯಿ ದುಡಿತೀರಿ ಸರ್. ನೂರ್ ಎರಡ್ ನೂರ್ ರೂಪಾಯಿ ಕೊಡ್ತಾರೆ ಪಗಾರನ್ನ. ಅದ್ರಾಗ ಹೆಂಗ್ ಕಟ್ಬೇಕ್ರಿ ಸರ್?
ನಾನು
ಇವ್ ಎಲ್ಲಾರು ಬದ್ದಿ ಪ್ರತಿ ದಿನಾನು ಬರ್ತಾರಿ ಸರ್. ಪ್ರತಿ ದಿನಾನು ಪ್ರತಿ ದಿನ ಒಂದ್ ದಿನಾನು ಬಿಡಂಗಿಲ್ಲ. ಆರ್ ಗಂಟೆಕ ಬಂದ್ ಕುಂದಿರ್ತಾರಿ ಸರ್ ಅವ್ರು.
ಜಗಳ ಅಲ್ರಿ ಸರ್, ಅದು ಆಗಿದ್ದಕ್ಕ ಅದು ರೀ.
ಆರ್ ಗಂಟೆಕ ಬಂದ್ ಕುಂತು ರಾತ್ರಿ ಎಂಟರ ಮಟ ಕುಂದಿರ್ತಾರೆ. ಮನಿ ಕಿಲಿ ಹಾಕ್ತಿವಿ, ಹೊರಗ್ ಹಾಕ್ತಿವಿ, ತಾಳಿ ಮಾರ್ ತುಂಬ್ರಿ, ಅದನ್ ಮಾರ್ ತುಂಬ್ರಿ ಅಂತ. ನಾವ್ ಏನ್ ಮಾರ್ ತುಂಬ್ಬೇಕ್ರಿ ಸರ? ಮನೇನ್ ಸಾಮಾನ್ ಮಾರ್ ತುಂಬ್ರಿ ನೀವ್ ಅಂತಾರ್ರಿ ಸರ್ ಅವ್ರು. ನಾವ್ ಮನೇನ್ ಸಾಮಾನ್ ಅಂದ್ರೆ ಎಲ್ಲಿಂದ ಮಾರ್ ತುಂಬ್ಬೇಕ್ರಿ ಸರ್?
ಹ್ಞೂ ಹಾಂ,
ಲೋನ್ ನಾವೇನ್ ತಗೋತೀವಿ ಅಂತ ಅವ್ರ ಆಫೀಸಿಗೆ ಹೋಗಿಲ್ಲ, ಏನಿಲ್ಲ. ತಾವಾಗ್ಲೇ ಬಂದು ಲೋನ್ ಅದಾವ್ ತಗೋತೀರ ಅಂತ ಮನಿ ಮನಿಗೆ ಬಂದ್ ಪ್ರತಿಯೊಬ್ರು ಬಂದ್ರಿ ಸರ್.
ಹೋಗಿ ಅವ್ರಿಗೆ ಹೇಳಿ.
ನಾಕ್ ಕೆಲವೊಂದ್ ಫೈನಾನ್ಸ್ ಇದುವರೆಗಾದ್ರೂ ಆ ಫೈನಾನ್ಸ್ ಎಲ್ಲ ಐತಂತಾನು ಗೊತ್ತಿಲ್ಲ ರೀ ಸರ್. ಆ ಫೈನಾನ್ಸ್ ನೋಡಿಲ್ಲ ರೀ ಸರ್ ನಾವು. ಕೆಲವೊಂದ್ ಫೈನಾನ್ಸ್ ಎಲ್ಲ ಅದಾವ ಅಂತಾನು ಗೊತ್ತಿಲ್ಲ. ಪ್ರ- ತಾವ ಮನಿಗ್ ಬರ್ತಾರಿ, ಲೋನ್ ಕೊಟ್ಟಿರ್ತಾರ, ತುಂಬ್ಕೊಂಡ್ ಹೋಗ್ತಾರ.
ಈಗ ಅವ್ರು ಏನಂತ ಕೇಳ್ಕೊಂಡ್ ಬರ್ತಾರೆ ನಿಮ್ಮ ಹತ್ರ?
ಈ ನಾಲ್ಕ್ ಜನ ಕೂಡಿಸ್ರಿ ಅಮ್ಮ, ಯಾರ ಲೋನ್ ತಗೋತೀರನ ಕುಂದ್ರಿ, ನಾಲ್ಕ್ ಜನ ಕೂಡಿಸ್ರಿ, ನಾವ್ ಲೋನ್ ಕೊಡ್ತೀವಿ.
ಆತ್ರಿ ಮೇಡಮ್, ಈಗ ಕೊಡಾಕ್ ಬಂದಾಗ ಕುಂದ್ರಿಸಿ ಇದು ಮಾಡ್ತಾರ.
ಹಾ.
ಓಕೆ, ಈಗ ಕೇಳಾಕ್ ಬರ್ತಾರಲ್ಲ, ಏನಂತ ಬರ್ತಾರ?
ಕೇಳಾಕ್ ಬರ್ತಾರ, ಏ ನೀವ್ ತಗೊಂಡ್ ತುಂಬ್ರಿ, ಈಗ ಈಗ ತುಂಬಾಬೇಕ್ ನೋಡ್ರಿ, ನಾವ್ ಮುಂದ್ ಕುಂದಿರ್ತೀವಿ.
ಇವತ್ತಿಲ್ಲ ಅಂದ್ರನ ಮತ್ತೆ ನಾಳೆ ಕಟ್ಟಬೇಕಂತನ ಟಾರ್ಚರ್ ಕೊಡ್ತಾರ್ರಿ.
ಇವತ್ತಿಲ್ರಿ ನಾಳೆ ತುಂಬ್ತೀವಿ ಅಂದ್ರ ಇಲ್ಲ, ಈಗ ಸದ್ಯ ತುಂಬಾಬೇಕು. ಈಗ ಬಂದ್ ಕುಂತೆ ಮನಿ ಕಿಲಿ ಹಾಕ್ತಿವಿ, ಹೊರಗ್ ಹೋಗ್ರಿ, ಇಲ್ಲ ನಿಮ್ ತಾಳಿ ಮಾರ್ಕೊಡ್ರಿ, ಮನೇನ್ ಸಾಮಾನ್ ಮಾರ್ಕೊಡ್ರಿ ಅಂತಾರಿ ಸರ್.
ಅದ್ರ ಬರ್ತಾರೆ.
ನಾವ್ ಎಲ್ಲಿದ್ದ ಮಾಡ್ಕೊಡ್ಬೇಕ್ರಿ ಸರ್ ಅವ್ರಿಗೆ? ನೋಡಿಲ್ರಿ ನಾವು. ಕೊಡುವಾಗ ಒಬ್ರು ಇರ್ತಾರ್ರಿ, ಇಸ್ಕೊಳೋಗ ಒಬ್ರು ಇರ್ತಾರೆ. I D card ಕೇಳಿದ್ರ I D card ಇರಲ್ರಿ.
ಈಗ ಇಸ್ಕೊಳಕ್ ಬರ್ತಾರಲ್ಲ, ಇಸ್ಕೊಳಕ್ ಬರ್ತಾರಲ್ಲ, ಅವ್ರ I D card ಎಲ್ಲ ಪ್ರೂಫ್ ಎಲ್ಲ ಕೇಳಕ್ ಬರ್ತಾರ.
I D card ಇರಲ್ಲ ರೀ ಸರ್ ಅವ್ರು, ಇರಲ್ಲ ರೀ ಸರ್. ಈ ಬೆಳಗ್ಗೆ ಒಬ್ರು ಬಂದಿರ್ತಾರ, ಮಧ್ಯಾಹ್ನ ಒಬ್ರು ಬರ್ತಾರ್ರಿ.
ಈಗ ಒಬ್ರು ಬಂದಿದ್ರಲ್ಲ, ಅವ್ರದ್ದು I D ಇತ್ತು?
ಅವ್ರದ್ದು I D card ಇಲ್ರಿ. ಅವ್ರ I D card ಕೇಳಿದ್ರ ಅವ್ರ I D card ಕೊಡ್ತಿಲ್ಲ ಸರ್.
ಏನು ತೋರಿಸಿಲ್ಲ.
ಅವ್ರ ಲೋನ್ ತಗೊಂಡ್ ಅವ್ರ ಆಫೀಸ್ ಎಲ್ಲ ಐತಂತಾನು ಗೊತ್ತಿಲ್ಲ ರೀ ಸರ್. ಅವ್ರ ನೋಡಿನೂ ಇಲ್ಲ ರೀ ಸರ್ ನಾನು.
ಅವರು ಬಿಹೇವಿಯರ್ ಯಾವ ರೀತಿ ಇರುತ್ತೆ? ನೈಸ್ ಆಗಿ ನಿಮಗೆ ಚಂದ ಕೇಳ್ತಾರೋ ಏನು ರಫ್ ಆಗಿ ಕೇಳ್ತಾರೋ?
ಈ ಫಸ್ಟ್ ರ್ಯಾಶ್ ಮಾತಾಡ್ತಾರ್ರಿ ಸರ್ ಅವ್ರು, ರ್ಯಾಶ್ ಮಾತಾಡ್ತಾರ. ಒಟ್ಟಿಗೆ ಅನ್ನ ತಿಂತೀರ ಮತ್ತೆ ಏನಾದ್ರು ಬೇರೆ ತಿಂತೀರ ಅಂತಾನು ಕೇಳ್ತಾರ್ರಿ ಸರ್ ಅವ್ರು.
ನಮ್ ಬಾಯಿಗೆ ಬಂದಂಗ ಬೈತೀವಮ್ಮ.
ಮತ್ ನಿಮಗ ಎದ್ರ ನಾವ್ ಬಾಯಿಗೆ ಏನ್ ಬರ್ತ ಅನ್ನ ಅಂತೇವ್ ನಾವ್. ನೀವು ಕಟ್ಬೇಕಮ್ಮ, ಈಗ ಕಟ್ತೀರಿ, ಇಲ್ಲ ಅಂದ್ರೆ ನಾವ್ ಮನಿ ಕಿಲಿ ಹಾಕ್ತೇವ್ ನೋಡ್, ಹೊರಗ್ ಬರ್ರಿ ಅಂತಂದ್ ಪಾಪನ್ ಕಟ್ಕೊಂಡ್ ಹೊರಗ್ ಕುಂದಿರ್ಬೇಕ್ರಿ ಸರ್ ನಾವ್. ಅವ್ರ ಮನಿ ಕಿಲಿ ರಾತ್ರಿ ಎಂಟು ಗಂಟೆ ಮಟ್ಟ ಮನಿ ಬಾಕಲ್ದಾಗ ಕುಂದಿರ್ತಾರ್ರಿ ಸರ್ ಅವ್ರು.
ಎಲ್ಲಾ ಸಾಮಾನು ಹೊರ ಹೋಗಿತಾರ್ರಿ, ಗ್ಯಾಸ ಹೋಯ್ತು ಅಂತಾರೆ ಸರ್.
ರಾತ್ರಿ ಎಂಟು ಗಂಟೆ ಮಟ್ಟ ಮನೆ ಕುಂದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ ಸರ್ ಸಣ್ಣ ಮಕ್ಳು ಕಟ್ಕೊಂಡು?
ಅವ್ರ ಸಂಬಂಧ ನಾವೆಲ್ಲ ಮಾರಿಬಿಟ್ಟಿವಿ ಸರ್.
ಈಗ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ನೀವು?
ಸರ್ ದಯವಿಟ್ಟು ಸರ್ಕಾರಕ್ಕೆ ಏನ್ ಕೇಳ್ಕೊತೀವಿ ಅಂದ್ರೆ ನಮ್ದೆಲ್ಲ ಮನ್ನಾ ಮಾಡ್ಬೇಕ್ರಿ ಸರ್. ನಮ್ ಪರಿಸ್ಥಿತಿ ನಾವ್ ತಾಳಿ ಕೊಳ್ಳ ನಿಜವಾಗ್ಲೂ ತಾಳಿ ಇಲ್ಲ ರೀ ಸರ್.
ತಾಳಿನ ಮಾರೇ ಕಟ್ಟಿ ನೋಡ್ರಿ ಸರ್ ನಾವು.
ಕೆಲವೊಂದಿಷ್ಟು ಮಹಿಳೆಯರ್ ಕೊಳ್ಳಾಗ ತಾಳಿ ಮಾರ್ ಮೇಲೆ ಅವ್ರ ಲೋನ್ ಕಟ್ಟೇವ್ರಿ ಸರ್. ದಯವಿಟ್ಟು ಇದನ್ನ ಮನ್ನಾ ಮಾಡ್ಬೇಕ್ರಿ ಸರ್.
ಓಕೆ.